ಇತ್ತೀಚೆಗಷ್ಟೇ ಉದ್ಘಾಟನೆಯಾಗಿದ್ದ ರಾಜ್ಯದ ಮೊಟ್ಟ ಮೊದಲ ತೇಲುವೆ ಸೇತುವೆ ಉದ್ಘಾಟನೆಯಾದ 48 ಗಂಟೆಗಳ ಅವಧಿಯಲ್ಲೇ ಕಿತ್ತುಕೊಂಡು ಹೋಗಿದೆ. ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಪ್ರವಾಸಿಗರ ಆಕರ್ಷಿಸಲು ಇತ್ತೀಚೆಗಷ್ಟೇ ತೇಲುವ ಸೇತುವೆಯನ್ನ ವ್ಯವಸ್ಥೆಗೊಳಿಸಲಾಗಿತ್ತು. ಇದು ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ತೇಲುವ ಸೇತುವೆ ಅನ್ನೋ ಹೆಗ್ಗಳಿಕೆಗೂ ಪಾತ್ರವಾಗಿತ್ತು. ಆದರೆ ಈಗ ಈ ತೇಲುವ ಸೇತುವೆ ಉದ್ಘಾಟನೆಯಾದ ಕೆಲವೇ ಗಂಟೆಗಳಲ್ಲಿ ಕಿತ್ತುಕೊಂಡು ಬಂದಿದೆ. ಹೀಗಾಗಿ ತೇಲುವ ಸೇತುವೆ ಬಳಿ ಪ್ರವಾಸಿಗರ ಪ್ರವೇಶವನ್ನ ಬಂದ್ ಮಾಡಲಾಗಿದೆ. ಈ ತೇಲುವ ಸೇತುವೆ ಚಾಲನೆಗೊಂಡ ಬೆನ್ನಲ್ಲೇ ಭಾರಿ ಸದ್ದು ಮಾಡಿದ್ದು ಪ್ರವಾಸಿಗರನ್ನ ತನ್ನತ್ತ ಆಕರ್ಷಿಸಿತು. ಕೇರಳದ ಬೇಪೋರ್ ಬೀಚ್ ಬಿಟ್ಟರೆ ದೇಶದ ಬೇರೆಲ್ಲೂ ಈ ರೀತಿಯ ತೇಲುವ ಸೇತುವೆ ಇರಲಿಲ್ಲ. ಮಲ್ಪೆಯಲ್ಲಿ ನಿರ್ಮಾಣವಾದ ಈ ಸೇತುವೆಯು 100 ಮೀಟರ್ ಉದ್ದ ಮತ್ತು 3.5 ಮೀಟರ್ ಅಗಲ ಹೊಂದಿತ್ತು. ಸೇತುವೆಯ ಕೊನೆಯಲ್ಲಿ ಸಮುದ್ರಕ್ಕೆ ಚಾಚಿರುವ 12 ಮೀಟರ್ ಉದ್ದದ 7.5 ಮೀಟರ್ ಅಗಲದ ವೇದಿಕೆ ಇದ್ದು, ಒಬ್ಬರು 100 ರೂಪಾಯಿ ಪಾವತಿಸಿ 15 ನಿಮಿಷಗಳ ಕಾಲ ಸೇತುವೆ ಮೇಲೆ ಕಳೆಯಲು ಅವಕಾಶವನ್ನ ಕಲ್ಪಿಸಲಾಗಿತ್ತು. ದುರಂತ ಅಂದ್ರೆ ತೇಲುವ ಸೇತುವೆಯನ್ನ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ಘಾಟನೆ ಮಾಡಲಾಗಿತ್ತು. ಇದರ ಹೆಗ್ಗಳಿಕೆ ಅಂದ್ರೆ ರಾಜ್ಯದಲ್ಲಿ ಇದು ಮೊಟ್ಟ ಮೊದಲ ತೇಲುವ ಸೇತುವೆ. ಅದರ ಜೊತೆಗೆ ಭಾರತ ದೇಶದಲ್ಲಿ ಎರಡನೇ ತೇಲುವೆ ಸೇತುವೆ ಕೂಡ ಆಗಿತ್ತು. ಇದಕ್ಕಿಂತ ಮುಂಚೆ ಕೇರಳದ ಬೇಪೂರ್ನಲ್ಲಿ ಇದೇ ರೀತಿಯಾದಂತಹ ತೇಲುವ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಅದಾದ ಬಳಿಕ ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಈ ರೀತಿಯ ತೇಲುವ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಒಟ್ಟು 80 ಲಕ್ಷ ವೆಚ್ಚದಲ್ಲಿ ಸರ್ಕಾರ ಈ ತೇಲುವ ಸೇತುವೆಯನ್ನ ನಿರ್ಮಾಣ ಮಾಡಿತು. ಆದ್ರೆ ಇದೀಗ ಸರ್ಕಾರದ ದುಡ್ಡು ಸಮುದ್ರಗಳ ಅಲೆಗಳ ಮಧ್ಯೆ ಕೊಚ್ಚಿ ಹೋಗಿದೆ. ಇದು ಉದ್ಘಾಟನೆಯಾದ ಕೆಲವೇ ಗಂಟೆಗಳಲ್ಲಿ ಈ ಒಂದು ತೇಲುವ ಸೇತುವೆ ಕೊಚ್ಚಿಕೊಂಡು ಹೋಗಿರೋದು ವಿಷಾದನೀಯ ಸಂಗತಿಯಾಗಿದೆ. ಇದೀಗ ಪ್ರವಾಸಿಗರು ಕೂಡ ಈ ತೇಲುವ ಸೇತುವೆಯನ್ನ ಬಹಳಷ್ಟು ಆಕರ್ಷಣೆಗೆ ಒಳಗಾಗಿದ್ರು. ಒಬ್ಬ ವ್ಯಕ್ತಿ ಈ ತೇಲುವ ಸೇತುವೆ ಮೇಲೆ ಹೋಗ್ಬೇಕು ಅಂದ್ರೆ 100 ರೂಪಾಯಿ ಪಾವತಿ ಮಾಡಬೇಕಿತ್ತು.
ಒಟ್ಟು ಈ ತೇಲುವ ಸೇತುವೆ 100 ಮೀಟರ್ ಉದ್ದ ಹಾಗೆ 3.5 ಮೀಟರ್ ಅಗಲವಿತ್ತು. ಹಾಗೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಈ ತೇಲುವ ಸೇತುವೆ ಮೇಲೆ ಒಂದು ರೀತಿಯಾದಂತಹ ಕಾರಿಡಾರ್ ರೀತಿ ಇದೆ. ಅಂದ್ರೆ ಇದು 12 ಮೀಟರ್ ಉದ್ದ ಹಾಗೂ 7.5 ಮೀಟರ್ ಅಗಲದ ವೇದಿಕೆ ರೀತಿ ಇರೋದನ್ನ ನೀವು ಕೂಡ ಗಮನಿಸಿರ್ಬೋದು. ಆದ್ರೆ ಇಷ್ಟೆಲ್ಲ ಏರ್ಪಾಡನ್ನ ಮಾಡಲಾಗಿದ್ರು ಕೂಡ ಇದೀಗ ಈ ಸೇತುವೆ ಕಿತ್ತು ಹೋಗಿರೋದು ಎಲ್ಲ ಪ್ರವಾಸಿಗರಿಗೂ ಒಂದು ರೀತಿ ನೋವಿನ ಸಂಗತಿಯಾಗಿದೆ.